ನಮಸ್ಕಾರ. ಆ, ಇವತ್ತಿನ ವಿಷಯ ಈ ಕಾಂಟ್ರಾಕ್ಟ್ ಕಾನೂನಿನ, ಕರಾರು ಕಾನೂನಿನ ಪಾರ್ಟ್ ಎರಡರ ವಿಷಯ. ಈಗಾಗಲೇ ಈ ವಿಷಯವನ್ನು ನಾನು ಚರ್ಚೆ ಮಾಡಿದ್ದೀನಿ. ಅಮಾನ್ಯ ಆ, ಕರಾರುಗಳು ಅಂದರೆ ಎಗ್ರಿಮೆಂಟ್ಸ್, ವಾಯ್ಡ್ ಎಗ್ರಿಮೆಂಟ್ಸ್ ಅಂತ ಹೇಳ್ತೀವಿ ನಾವು. ಅಮಾನ್ಯ ಕರಾರುಗಳು ಅನ್ನೋದಕ್ಕಿಂತ ಅಮಾನ್ಯ ಒಪ್ಪಂದಗಳು ಅಂತ ಹೇಳ್ಬೋದು ನಾವು. ಅಮಾನ್ಯ ಒಪ್ಪಂದಗಳು. ಹಿಂದಿನ ವಿಡಿಯೋದಲ್ಲಿ ನಾನು ಈ ಅಮಾನ್ಯ ಒಪ್ಪಂದಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಅಮಾನ್ಯ ಒಪ್ಪಂದ ಇದು ಸೆಕ್ಷನ್ ಇಪ್ಪತ್ತ್ ಮೂರರಿಂದ ಮೂವತ್ತರವರೆಗೆ ನಾವು ಅಮಾನ್ಯ ಒಪ್ಪಂದಗಳನ್ನು ಚರ್ಚೆ ಮಾಡ್ತೀವಿ. ಸೆಕ್ಷನ್ ಐವತ್ತಾರು ಕೂಡ ಇದರಲ್ಲಿ ಸೇರುತ್ತೆ. Okay, anyhow what is important is twenty three. ಅಂದರೆ ಈ ಇಪ್ಪತ್ತೇಳನ್ನು ನಾವು ಕವರ್ ಮಾಡಿದ್ದೀವಿ, we have covered. But ಯಾಕೆ ನಾನು ಇಪ್ಪತ್ತೊಂದು ಇಪ್ಪತ್ತೇಳನ್ನು ವಿಶೇಷವಾದಂತಹ ಒಂದು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋದಕ್ಕೆ ಕಾರಣ ಇದೆ. There is a reason for that. ಏನಂದರೆ, ನಿಮ್ಮ ಎಕ್ಸಾಮ್ನಲ್ಲಿ ಈ ಸೆಕ್ಷನ್ ಇಪ್ಪತ್ತೇಳರ ಮೇಲೇ ವಿವರವಾದ ಪ್ರಶ್ನೆಯನ್ನು, ಲಾಂಗ್ ಆನ್ಸರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಕೇಳಿದಂಥ ಉದಾಹರಣೆಗಳನ್ನ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದ್ರಿಂದ ಇದಕ್ಕೆ ಹೆಚ್ಚು ಮಹತ್ವ ಕೊಡ್ತೀನಿ. ಯಾಕೆ ಅಂತಂದರೆ ಇಲ್ಲಿ restraint is a general rule. Section twenty ಸೆವೆನಲ್ಲಿ restraint ಹೇಳ್ತಾರೆ, but it has got certain exceptions. It has got certain exceptions. Exceptions are very important. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದರ ಮೇಲೆ ನಿಮಗೆ ಲಾಂಗ್ ಆನ್ಸರ್ ಕ್ವಶನ್ ಬರ್ಬೋದು, ಶಾರ್ಟ್ ನೋಟು ಬರ್ಬೋದು. ಆದ್ದರಿಂದ so straight away will proceed to the content of this video. See, agreement in restraint of trade is void. Agreement in restraint of trade is void ಅಂದರೆ ಸೆಕ್ಷನ್ ಇಪ್ಪತ್ತ ಏಳು ನಮಗೇನು ಹೇಳುತ್ತೆ ಅಂದರೆ, section twenty seven of the Indian Contract Act eighteen seventy two declares that every agreement by which anyone is restrained from exercising lawful profession, trade or business of any kind is to that extent void. Is to that extent void. ಅಂದರೆ ಯಾವುದೇ ಒಬ್ಬ ವ್ಯಕ್ತಿ, any one, the word used is any one, ಯಾವುದೇ ಒಬ್ಬ ವ್ಯಕ್ತಿ ಯಾವುದಾದ್ರೂ ವ್ಯವಹಾರವನ್ನು, ಕಾನೂನಾತ್ಮಕದ ವಾದ ವ್ಯವಹಾರವನ್ನು ಮಾಡ್ತಿದ್ರೆ ಈ ವ್ಯವಹಾರವನ್ನು ನೀನು ಮಾಡಕೂಡ್ದು ಅಂಥೇಳಿ ಕರಾರು ಮಾಡಿಕೊಳ್ಳೋ ಹಾಗಿಲ್ಲ. If you look at our Indian Constitution, Article nineteen one G provides us the fundamental right, provides us the fundamental right. ಮೂಲಭೂತ ಹಕ್ಕನ್ನು ಕೊಡಲಾಗಿದೆ. ಹತ್ತೊಂಬತ್ತು ಒಂದು ಜಿನಲ್ಲಿ ನಮಗೆ ಮೂಲಭೂತ ಹಕ್ಕು ಇದೆ. ಯಾವುದೇ ವ್ಯವಹಾರವನ್ನು, ಪ್ರೊಫೆಷನ್, ಬಿಸ್ನೆಸ್, ಟ್ರೇಡ್ ಯಾವುದನ್ನಾದರೂ ಮಾಡುವಂತಹ ಒಂದು ಅವಕಾಶವನ್ನು ನಮ್ಮ ಸಂವಿಧಾನ ನಮಗೆ ಪ್ರಾವಧಾನ ಮಾಡಿಕೊಟ್ಟಿದೆ. ಇದನ್ನು ತಡೆಯುವ ಹಕ್ಕು ಯಾರಿಗೂ ಇಲ್ಲ.
There is no law which can stop this. If the profession, work, all those things are lawful, ಕಾನೂನಾತ್ಮಕವಾಗಿರ್ಬೇಕಷ್ಟೆ. The only condition is they should be lawful, ಕಾನೂನಾತ್ಮಕವಾಗಿರುವಂಥದ್ದು. ಸಾಮಾನ್ಯವಾಗಿ ಈ ತೆರನಾದಂತಹ ಒಪ್ಪಂದಗಳನ್ನು ಮಾಡಿಕೊಳ್ಳಿಕ್ಕಾಗೋದಿಲ್ಲ. ಏನು ಒಪ್ಪಂದ? ಈ ಬಿಸ್ನೆಸ್ಸನ್ನು ನೀನು ಮಾಡಬೇಡ, ಈ ವ್ಯವಹಾರವನ್ನು ನೀನು ಮಾಡಬೇಡ, ಈ ನೌಕರಿಯನ್ನು ನೀನು ಮಾಡಬೇಡ, ಈ ರೀತಿಯಾದಂಥ ಒಪ್ಪಂದವನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯತೆಗಳಿಲ್ಲ. This is against the fundamental rights, public policy. This provision is based on public policy. Freedom of trade and business must not be restricted. ಯಾವುದೇ ಕಾರಣಕ್ಕೂ ಇವನ್ನ ನಾವು ರಿಸ್ಟ್ರಿಕ್ಟ್ ಮಾಡೋ ಹಾಗಿಲ್ಲ. ಈವನ್ ಆರ್ಟಿಕಲ್ ತ್ರೀ ಹಂಡ್ರೆಡ್ ಕೂಡ ಅದರ ಬಗ್ಗೆ ಮಾತಾಡುತ್ತೆ. I am not going deep into the constitutional concept, but this is a general rule. ಆದರೆ ಇದೊಂದು ಸಾಮಾನ್ಯ, ಇದಕ್ಕೆ ಅಪವಾದಗಳಿದೆ ಅಂತ ಅದರ ಅರ್ಥ. This is a general rule. Any agreement restraining trade, profession or business is void. This is the section twenty seven says this. Any agreement restraining trade, profession or business is void, which is a general rule as explained in section twenty-seven. As explained in section twenty-seven. ಅರ್ಥ ಮತ್ತು ಆಧಾರವನ್ನು ನಾವು ನೋಡೋದಾದರೆ ಭಾರತೀಯ ಒಪ್ಪಂದ ಕಾಯ್ದೆ, ಕರಾರು ಕಾಯ್ದೆ ಅಂತ ಹೇಳಬೇಕು. ಕರಾರು ಕರಾರು ಕಾಯ್ದೆಯ ಕಲಂ ಇಪ್ಪತ್ತೇಳರ ಪ್ರಕಾರ ಯಾವುದೇ ವ್ಯಕ್ತಿಯನ್ನು ಕಾನೂನುಬದ್ಧ ವೃತ್ತಿ, ವ್ಯಾಪಾರ ಅಥವಾ ಉದ್ಯಮವನ್ನು ನಿರ್ವಹಿಸುವುದರಿಂದ ತಡೆಯುವ ಪ್ರತಿಯೊಂದು ಒಪ್ಪಂದವೂ ಅಮಾನ್ಯ. ಪ್ರತಿಯೊಂದು ಒಪ್ಪಂದವೂ ಅಮಾನ್ಯ. ಆ ರೀತಿ ಮಾಡಲಿಕ್ಕೆ ಆಗೋದಿಲ್ಲ. ಈ ನಿಯಮವು ಸಾರ್ವಜನಿಕ ನೀತಿಯ ಆಧಾರದ ಮೇಲೆ ಇದೆ. This is based on public policy. ವ್ಯಕ್ತಿಯ ವ್ಯಾಪಾರ ಸ್ವಾತಂತ್ರ್ಯವನ್ನು ನಿರ್ಬಂಧಿಸಲು ಸಾಧ್ಯವಿಲ್ಲ, ನಿರ್ಬಂಧಿಸಲು ಸಾಧ್ಯವಿಲ್ಲ ಅನ್ನೋದನ್ನು ನಾವು ಅನುಚ್ಛೇದ ಹತ್ತೊಂಬತ್ತು ಒಂದು ಜಿನಲ್ಲಿ ಕೂಡ ನೋಡ್ಬೋದು. ಆದರೆ this is a general rule. This is a general rule. It has got certain exceptions. ಇದಕ್ಕೆ ಕೆಲವೊಂದು ಅಪವಾದಗಳಿವೆ. ನೀವು ಇದನ್ನು ಇಂಟ್ರಡಕ್ಷನ್ ಆಗಿ ಬರಿಬೋದು. ಆ ಪ್ರಶ್ನೆಗೆ ಏನು ಮಾಡ್ಬೋದು? ಸಾಮಾನ್ಯತಃ ಕಲಮು ಇಪ್ಪತ್ತೇಳರ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿಯನ್ನು ಅವನು ಯಾವುದೇ ಕಸಬನ್ನು ಮಾಡಲು, ವ್ಯಾಪಾರವನ್ನು ಮಾಡಲು, ಉದ್ಯೋಗವನ್ನು ಮಾಡಲು, ನೌಕರಿಯನ್ನು ಮಾಡಲು ತಡೆಯುವಂತೆ, ನಿರ್ಬಂಧಿಸುವಂತೆ ಮಾಡುವ ರೀತಿಯ ಒಪ್ಪಂದಗಳನ್ನು ಮಾಡಿಕೊಳ್ಳಲು ಕಾನೂನಿನಲ್ಲಿ ಅವಕಾಶವಿಲ್ಲ, ಕರಾರು ಕಾನೂನಿನಲ್ಲಿ ಅವಕಾಶವಿಲ್ಲ. That is void. If there is A and there is B, A and B makes a contract. A says that you don't do the business of tea selling.
Then B agrees for that. I will give you hundred rupee, you don't do that. So this contract is void. This contract is void. ಈ ರೀತಿ ಮಾಡಲಿಕ್ಕೆ ಅವಕಾಶ ಇಲ್ಲ. Everyone has got, everyone, everyone has got any biz agreement restraining trade, profession or business is void. ಆ ರೀತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಸಾರ್ವಜನಿಕ ತತ್ವದ ಆಧಾರದ ಮೇಲಿದೆ, ಸಂವಿಧಾನದ ಮೂಲಭೂತ ಹಕ್ಕು ಹತ್ತೊಂಬತ್ತು ಒಂದು ಜಿ ಆಧಾರದ ಮೇಲಿದೆ ಅನ್ನುವುದನ್ನು ನಾವು ಮೊದಲು ಗಮನದಲ್ಲಿಟ್ಕೊಂಡು ಇದನ್ನು ನಿಮ್ಮ ಇದು this should be your introduction of the answer. Then what are all the exceptions? What are all the exceptions? ನೀವು ಎಮ್ ಟಿ ಆರ್ ಮಸಾಲ ಹೆಸರು ಕೇಳಿರ್ಬೋದು. ಎಮ್ ಟಿ ಆರ್ ಮಸಾಲಾನ ಅವರು ಸೇಲ್ ಮಾಡಿಬಿಟ್ರು. They have sold it. Mavalli ಅಂತ ಏನೋ ಬರುತ್ತೆ, they have sold it. ಅದನ್ನು ಮಾರಾಟ ಮಾಡಿದ ಮೇಲೆ ಅದನ್ನು ಒಂದು ಕಂಪ್ನಿ, ಬೇರೆ ಕಂಪ್ನಿ ತಗೊಂಡು ಇವಾಗ ಅದನ್ನು ಪ್ರಮೋಟ್ ಮಾಡ್ತಾ ಇದೆ. ಆಮೇಲೆ ಎಮ್ ಟಿ ಆರ್ನ ಅವ್ರಿಗೆ ಅವ್ರಿಗೆ ಒಂದೇನು ರಿಸ್ಟ್ರಿಕ್ಷನ್ ಹಾಕಿದ್ರು ಅಂದರೆ, ಮೂರು ನಾಲ್ಕು ವರ್ಷದವರೆಗೆ ನೀವು ಯಾವುದೇ ರೀತಿಯ ಮಸಾಲ ಪದಾರ್ಥಗಳ ಬಿಸ್ನೆಸ್ಸನ್ನು ಮಾಡೋ ಹಾಗಿಲ್ಲ, ಮಸಾಲ ಪದಾರ್ಥದ ಬಿಸ್ನೆಸ್ಗಳನ್ನ ಮಾಡೋ ಹಾಗಿಲ್ಲ. ಅವ್ರು ಮೂರು ವರ್ಷ ಸುಮ್ಮನೆ ಇದ್ದರು. ಮೂರು ವರ್ಷ ಆದಮೇಲೆ ನಾಲ್ಕನೇ ವರ್ಷ ಅವ್ರು ಏನು ಮಾಡಿದರು ಅಂದರೆ, ಮಾವಳ್ಳಿ ಹೆಸರಲ್ಲಿ ಮತ್ತೆ ಅವರು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದರು. ಈ ಈ ರೀತಿಯಾದಂಥ ಕೆಲವೊಂದು ನಿರ್ಬಂಧಗಳು. ಅದಕ್ಕೆ ಒಂದನೇದನ್ನು ನಾವೇನು ಹೇಳ್ತೀವಿ, ಸೇಲ್ ಆಫ್ ಗುಡ್ will ಅಂತ ಹೇಳ್ತೀವಿ. ನಾವು ಗುಡ್ ವಿಲ್ಲನ್ನು ಮಾರಾಟ ಮಾಡ್ಬೋದು. ಎಮ್ ಟಿ ಆರ್ ಸೇಲ್ಸ್ನ ಮಾರಾಟ ಮಾಡಿದ್ರು ಅವರು. ಆ ಗುಡ್ ವಿಲ್ನ ಅವ್ರೇನು ಬೇರೆ ತಮ್ಮ ಸೆಟ್ಗಳನ್ನ ಯಾವುದು ಕೊಡಲಿಲ್ಲ. ಎಮ್ ಟಿ ಆರ್ ಅನ್ನುವಂಥ ಹೆಸರಿತ್ತಲ್ವಾ, ಹೆಸರನ್ನೇ ಅವರು ಸೇಲ್ ಮಾಡಿದರು. They have given it to somebody for crores for a multinational company. ಅವರು ಎಮ್ ಟಿ ಆರ್ ಹೆಸರಿನಲ್ಲಿ ಇರ್ತಕ್ಕಂಥ ಮಸಾಲೆಯನ್ನು ಅವರು ಸೇಲ್ ಮಾಡೋಕ್ಕೆ ಶುರು ಮಾಡಿದರು. ನಾವು ಯಾವ ಕನ್ಸ್ಯೂಮರ್ಸ್ ನಾವೇನು ಮಾಡ್ತೀವಿ, ಇದು ಎಮ್ ಟಿ ಆರ್ ಅವ್ರದ್ದೇ ಅಂತ ನಾವು ಅದನ್ನು ತಗೊಂಡು ಉಪಯೋಗ ಮಾಡ್ತೀವಿ. ಹೀಗೆ ಮೂರು ನಾಲ್ಕು ವರ್ಷಗಳ ತನಕ ಅವ್ರು ಮಾಡಿದರು. ಮಾಡಿದ ಮೇಲೆ ಆ ಮೂರ್ನಾಲ್ಕು ವರ್ಷ ಎಮ್ ಟಿ ಆರ್ನವರು ಆ ಬಿಸ್ನೆಸ್ಸನ್ನು ಮಾಡಲಿಲ್ಲ. ಒರಿಜಿನಲ್ ಮಾವಳ್ಳೀಸ್ ಇದಾರಲ್ಲ, ಅವ್ರು ಆ ಬಿಸ್ನೆಸ್ ಮಾಡಲಿಲ್ಲ. ಮೂರ್ನಾಲ್ಕು ವರ್ಷದ ಅವ್ರದ್ದೇನು ಪೀರಿಯಡ್ ಇರುತ್ತೆ, ಮುಗಿದ ಮೇಲೆ ಮಾಡ್ಬೋದು. ನೋಡಿ, if the seller of a business agrees with the buyer, ಒಂದು ಬಿಸ್ನೆಸ್ಸನ್ನು ನೀವು ಸೇಲ್ ಮಾಡ್ತೀರಿ, ನಿಮ್ಮ ಬಿಸ್ನೆಸ್ಸನ್ನು ನೀವು ಸೇಲ್ ಮಾಡ್ತೀರಿ, ಯಾರಿಗೆ? ತೆಗೆದುಕೊಳ್ಳೋನು, ಕೊಂಡುಕೊಳ್ಳೋನಿಗೆ, to carry on similar business within specified local limits. ಅಂದರೆ ಅಂತಹ ಬಿಸ್ನೆಸ್ಸನ್ನು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಮಾಡೋ ಹಾಗಿಲ್ಲ ಅಂಥೇಳಿ ಅಗ್ರಿಮೆಂಟ್ ಮಾಡ್ಕೋಬೋದು. The restraint is valid if it is reasonable. The restraint is valued valid if it is reasonable. Certain period ತನಕ ನೀವು ಆ ರೀತಿ ಮಾಡ್ಕೊಳ್ಳೋದು, ಯಾಕಂದರೆ ಆ ಗುಡ್ will ದುಡ್ಡು ಕೊಟ್ಟಿರ್ತಾನ ಅವನು, ಆ ಒಂದು ಬಿಸ್ನೆಸ್ಸನ್ನು ಈಗ ಫಾರ್ ಎಕ್ಸಾಂಪಲ್ಲು ಒಂದು ಕಿರ್ಲೋಸ್ಕರ್ ಮೋಟಾರ್ ಮಾಡುವಂಥ ಒಂದು ಬಿಸ್ನೆಸ್ಸನ್ನು ಕಿರ್ಲೋಸ್ ಕಂಪ್ನಿಯವರು ಬೇರೆದವ್ರಿಗೆ ಸೇಲ್ ಮಾಡಿದ್ರು ಅಂತ ಇಟ್ಕೊಳ್ಳಿ. ಸೇಲ್ ಮಾಡಿದ ಮರುದಿನವೇ ಕಿರ್ಲೋಸ್ಕರ್ನವರು ಮತ್ತೊಂದು ಕಿರ್ಲೋಸ್ಕರ್ ಆ್ಯಂಡ್ ಕೋ ಅಥವಾ ಕಿರ್ಲೋಸ್ಕರ್ಸ್ ಆ್ಯಂಡ್ ಸನ್ಸ್ ಅಂತ ಮತ್ತೊಂದು ಮಾಡಿದರೆ ಆವಾಗ ಅದು ಅದೇ ಕಾಂಪಿಟೇಟರ್ ಆಗುತ್ತೆ. ಆದರೆ ಮೂರು ವರ್ಷ ನಾಲ್ಕು ವರ್ಷ ಅವರು ಆ ಬ್ರ್ಯಾಂಡ್ ನೇಮಲ್ಲಿ ಬಿಸ್ನೆಸ್ ಮಾಡೋ ಹಾಗಿಲ್ಲ. ಅದಕ್ಕೆ ಸೇಲ್ ಆಫ್ ಗುಡ್ will ಅಂತ ಹೇಳ್ತಾರೆ, ಸೇಲ್ ಆಫ್ ಗುಡ್ will ಅಂತ ಹೇಳಿ. ಇಲ್ಲಿ ಇದು ಮೆಧೂಬ್ ಚಂದರ್ ವರ್ಸಸ್ ರಾಜ್ ಕುಮಾರ್ ಅಂತಕ್ಕಂಥ ಒಂದು ಫೇಮಸ್ ಕೇಸ್ ಇದು. ಇದರಲ್ಲಿ ಇದ್ರ ಬಗ್ಗೆ ಮಾತನಾಡಲಾಗಿದೆ. ಏನು? Restraint must be reasonable in time and area. ಇಷ್ಟು ವರ್ಷ ಅಂತ ಮಾಡ್ಬೋದು ನೀವು, ಈ ಏರಿಯಾದಲ್ಲಿ ಅಂತ ಮಾಡ್ಬೋದು. ಆ ರೀತಿ ರಿಸ್ಟ್ರೆಂಟನ್ನು ಮಾಡ್ಬೋದು. ಅದೇ ಬಿಸ್ನೆಸ್ಸನ್ನು ನೀನು ಮಾಡಿಕೂಡ್ದು ಅಂಥೇಳಿ ಈ ರೀತಿಯಾದಂಥ ಒಂದು ರಿಸ್ಟ್ರೆಂಟನ್ನು ಗುಡ್ will sale ಮಾಡಿದಾಗ ಮಾಡ್ಬೋದು. ಗುಡ್ will sale ಅಂತಂದ್ರೆ ಹೆಸರನ್ನು ಮಾರಾಟ ಮಾಡೋದು. For example, today Jio Jio is a famous mobile company. Mukesh Ambani may sell it to somebody. The Jio name he can sell it to somebody. That is what is goodwill. Then in that brand name, people will start doing business. The other person will start doing business. But uh, with a condition that for five years, Mukesh Ambani should not again enter into telecom business. ಆ ರೀತಿ ಕಂಡೀಷನ್ ಹಾಕ್ಬೋದು. ಬಟ್ ಐದು ವರ್ಷ ಮುಗಿದ ನಂತರ Mukesh Ambani can again come into business of telecom, because that is sale of goodwill for a particular period, for a particular period, for a particular area. ಅದನ್ನು ಏರಿಯಾಕ್ಕೂ ರಿಸ್ಟ್ರಿಕ್ಟ್ ಮಾಡ್ಬೋದು, ಟೈಮಿಗೂ ರಿಸ್ಟ್ರಿಕ್ಟ್ ಮಾಡ್ಬೋದು, ಎರಡಕ್ಕೂ ಸೇರಿ ರಿಸ್ಟ್ರಿಕ್ಟ್ ಮಾಡ್ಬೋದು. That possibility is permitted in the concept of a business when a goodwill is sold. Second one, this is a partnership. Especially in contract two, we are learning it in detail. ಏನಂತಂದರೆ ಪಾಲುದಾರಿಕೆ ಕಾಯ್ದೆಯನ್ನು ನಾವು ಎರಡನೇ ಸೆಮಿಸ್ಟರ್ನಲ್ಲಿ, ಅಂದರೆ ಎರಡನೇ ಕಾಂಟ್ರಾಕ್ಟ್ನಲ್ಲಿ ನಾವು ಇದನ್ನು ಡಿಟೇಲ್ ಆಗಿ ಓದ್ತೀವಿ. In your second semester and contract two, you are going to read it. Partners ಅಂದರೆ ಏನು ಅಂತಂದರೆ, ಯಾವುದೇ ಒಂದು ವ್ಯವಹಾರವನ್ನು ಮಾಡೋದಕ್ಕೋಸ್ಕರ ನಾವು ನಮ್ಮ ನಮ್ಮ ರಾಜಸ್ವವನ್ನು ಅದಕ್ಕೆ ಹಾಕಿ, ಅಂದರೆ ಕ್ಯಾಪಿಟಲ್ನ ಅದಕ್ಕೆ ಹಾಕಿ ಒಟ್ಟಿಗೆ ಸೇರಿ ನಾವು ಬಿಸ್ನೆಸ್ ಮಾಡ್ತಾ ಇರ್ತೀವಿ. ಒಟ್ಟಿಗೆ ಸೇರಿ ಬಿಸ್ನೆಸ್ ಮಾಡ್ತಾ ಇರ್ತೀವಿ. ನಾವು ಪಾರ್ಟ್ನರ್ಶಿಪ್ಪಲ್ಲಿ ಮಾಡೋದು ಬಿಸ್ನೆಸ್ ಒಂದೇ, ನಾನು ವೈಯಕ್ತಿಕವಾಗಿ ಮಾಡೋದು ಬಿಸ್ನೆಸ್ ಒಂದೇ ಅಂದರೆ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗುತ್ತೆ. That is not permitted. That is not permitted. All those things are listed here. Section eleven, ಇದು ಎಲ್ಲದನ್ನು ನೀವು ಸೆಕ್ಷನ್ಗಳನ್ನು ನೆನಪಿಡಬೇಕು ಅಂತ ಏನಿಲ್ಲ. ನಾನು ನಿಮ್ಗೆ ರೆಫರೆನ್ಸಿಗೆ ಬರ್ತೀನಿ. ಇದರ ಕ್ರಕ್ಸನ್ನು ನೀವು ನೆನ್ಪಿಟ್ಕೊಂಡ್ರೆ ಸಾಕು. ಇದ್ರ ಕ್ರಕ್ಸನ್ನು ನೀವು ನೆನ್ಪಿಟ್ಕೊಂಡ್ರೆ ಸಾಕಾಗುತ್ತೆ. ಏನು ಹೇಳುತ್ತೆ? What section eleven says? Partner partners may agree that during the partnership ಪಾರ್ಟ್ನರ್ಶಿಪ್ನ ಅವಧಿಯಲ್ಲಿ they will not carry on any other business of same nature of same nature. ಅದೇ ತೆರನಾದಂತಹ ಬಿಸ್ನೆಸ್ಸನ್ನು ಬೇರೆ ವೈಯಕ್ತಿಕವಾಗಿ ಅವ್ರು ಮಾಡೋದಕ್ಕೆ ಆಗೋದಿಲ್ಲ. ಸೆಕ್ಷನ್ ತರ್ಟಿ ಸಿಕ್ಸ್ ಟು ಏನು ಹೇಳುತ್ತೆ ಅಂತಂದ್ರೆ, an outgoing partner may agree not to carry similar business within a specified period or area. ಒಬ್ಬ ಪಾರ್ಟ್ನರ್ಶಿಪ್ಪು ತಾನು ಬಿಟ್ಟ ಅಂತ ಇಟ್ಕೊಳ್ಳಿ, ಬಿಟ್ಟ ಮೇಲೆ ಅವ್ರ ಅಗ್ರಿಮೆಂಟ್ ಹಿಂಗೆ ಮಾಡ್ಕೋಬೋದಲ್ಲ, ಒಂದು ಸ್ವಲ್ಪ ದಿನಕ್ಕೆ ಮತ್ತು ಸ್ವಲ್ಪ ಏರಿಯಾದಲ್ಲಿ ನೀವು ಆ ರೀತಿ ಬಿಸ್ನೆಸ್ ಮಾಡೋಂಗಿಲ್ಲ ಅಂತಲೂ ಒಪ್ಕೋಬೋದು. Then section fifty four ಏನು ಹೇಳುತ್ತೆ? Upon dissolution partners may not agree not to carry on business similar to firm within a specified limit. ನೋಡಿ, ಡೆಸೊಲ್ಯೂಷನ್ ಅಂದರೆ ಪಾರ್ಟ್ನರ್ಶಿಪ್ನ ನಾವು ಡಿಸಾಲ್ವ್ ಮಾಡಿದ ನಂತರ ಆ ರೀತಿಯನ್ನು ಬಿಸ್ನೆಸ್ ಮಾಡದೇ ಇರೋಕ್ಕೂ ಕೂಡ ಒಪ್ಪಂದ ಮಾಡ್ಕೋಬೋದು. Then partnership act, partners may agree not to use goodwill after its sale. ಅದನ್ನು ಮಾರಾಟ ಮಾಡಿದ ಮೇಲೆ ಅದರ ಗುಡ್ ವಿಲ್ಲನ್ನು ತಾವು ಯೂಸ್ ಮಾಡಬಾರ್ದು, ಆ ಹೆಸರನ್ನು ತಾವು ಯೂಸ್ ಮಾಡಬಾರ್ದು ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಒಟ್ಟಾರೆಯಾಗಿ ನಾವು ಇದರ ಸಮರಿಯನ್ನು ನೋಡೋದಾದರೆ, ಪಾಲುದಾರಿಕೆಯ ಕಾಯ್ದೆಯ ಅಡಿಯಲ್ಲಿ ಏನು ವ್ಯವಹಾರವನ್ನು ಪಾಲುದಾರರು ಮಾಡುತ್ತಿರ್ತಾರೋ ಅಂತಹದೇ ವ್ಯವಹಾರವನ್ನು ಅವರು ವೈಯಕ್ತಿಕವಾಗಿ ಮಾಡಕ್ಕೆ ಬರೋದಿಲ್ಲ. ಮತ್ತು ಎಗ್ರಿಮೆಂಟಲ್ಲಿ ಸ್ಪೆಷಲ್ ಪ್ರೊವಿಷನ್ ಮಾಡ್ಕೊಂಡಿದ್ರೆ, ಮೊದಲೇ ಪಾರ್ಟ್ನರ್ಶಿಪ್ ಡೀಡಲ್ಲೇ ಒರಿಜಿನಲಿ ಪ್ರೊವಿಷನ್ ಮಾಡ್ಕೊಂಡಿದ್ರೆ ಏನಂತ, ನೀವು ಔಟ್ಗೋಯಿಂಗ್ ಪಾರ್ಟ್ನರ್ ಬಿಟ್ಟು ಹೋಗ್ತೀನಿ, ಬಿಟ್ಟು ಹೋದ್ಮೇಲೆ ನಾನು ಇಷ್ಟು ವರ್ಷ ಈ ಬಿಸ್ನೆಸ್ ಮಾಡೋದಿಲ್ಲ ಅಂತ ಹೇಳಿ, ಅಥವಾ ಇದು ಡಿಸಾಲ್ವ್ ಆದಮೇಲೆ ನಾವು ಮೂರು ಪಾರ್ಟ್ನರ್ ಇದ್ದವ್ರು ಯಾರೂ ಕೂಡ ಈ ಬಿಸ್ನೆಸ್ ಮಾಡಬಾರ್ದು ಅಂತ ಹೇಳಿ, ಈ ರೀತಿಯಾದಂಥ ಒಪ್ಪಂದಗಳನ್ನು ನೀವು ಮಾಡ್ಕೋಬೋದು. Right? It is all your privity. But when the partnership is in force, ಅದು ಜಾರಿಯಲ್ಲಿದ್ದಾಗ, ಪಾಲುದಾರಿಕೆಯ ವ್ಯವಹಾರ ನಡೀತಾ ಇರುವಾಗ ಅಂತಹದೇ ಬಿಸ್ನೆಸ್ಸನ್ನು ಪಾಲುದಾರಿಕೆ ಮಾಡುವಂತಹ ವ್ಯಕ್ತಿ ಏನಿರ್ತಾನಲ್ಲ ಅವನು ಹೊರಗಡೆ ಮಾಡಿಕೊಡುದು. That will become a conflict of interest ಅನ್ನೋದನ್ನು ನಾವಿಲ್ಲಿ ಸೆಕೆಂಡ್ ಎಕ್ಸೆಪ್ಷನ್ ನೋಡ್ತೀವಿ. Then third ex exception, this is service agreement. ಎಷ್ಟೋ ಸಲ ನಾನು ಪರೀಕ್ಷೆಯಲ್ಲಿ ನೋಡಿದ್ದೀನಿ, ಇದ್ರ ಮೇಲೆ ಪ್ರಾಬ್ಲಮ್ಗಳನ್ನು ಕೇಳಿದ್ದಾರೆ ನಿಮಗೆ. ಪರ್ಟಿಕ್ಯುಲರ್ಲಿ ಈ ಇಶ್ಯೂ ಮೇಲೆ ಪ್ರಾಬ್ಲಮ್ ಕೇಳಿದ್ದನ್ನು ನಾನು ನೋಡಿದ್ದೀನಿ. ಏನಿದು? Negative covenants restraining employees from working with competitors during the employment are valid. During the employment are valid. ನೀವು ಒಂದು ಕಂಪನಿಯಲ್ಲಿ, ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರುವಂತಹ ಸಂದರ್ಭದಲ್ಲಿ ನೀವು ಅದೇ ಇನ್ನೊಂದು ಯಾವುದೇ ಕಂಪನಿಯಲ್ಲಿ ಕೆಲಸ ಮಾಡಕೂಡ್ದು ಅಂತಕ್ಕಂಥ ಕಂಡೀಷನನ್ನು ಅವ್ರು ಹಾಕ್ಬೋದು.
ಅಥವಾ ನಿಮ್ಮಲ್ಲಿ ಯಾವ ವಿಷಯದ ಯಾವ ವಸ್ತುವಿನ ಮೇಲೆ ಅಥವಾ ವಿಷಯದ ಮೇಲೆ, ಮ್ಯಾನುಫ್ಯಾಕ್ಚರಿಂಗ್ ಮೇಲೆ ನೀವು ಅಥವಾ ಡಿಸೈನ್ ಮೇಲೆ ಕೆಲಸ ಮಾಡ್ತಿರ್ತೀರಲ್ವಾ, ಅಂತಹದೇ ಕೆಲಸವನ್ನು ಬೇರೆ ಕಂಪ್ನಿಗೆ ನೀವು ಮಾಡಿಕೂಡ್ದು ಅಂತಕ್ಕಂಥ ರಿಸ್ಟ್ರಿಕ್ಷನ್ನು ಇಲ್ಲಿ ಹಾಕ್ಬೋದು. ನೀವು ಯಾವುದೇ ಒಂದು ಕಂಪ್ನಿಯಲ್ಲಿ ಅಥವಾ ಒಂದು ಸಂಸ್ಥೆಯಲ್ಲಿ ಎಂಪ್ಲಾಯಿ ಆದರೆ ಅದಕ್ಕೆ ಸರ್ವಿಸ್ ಮ್ಯಾಟರ್ ಅಂತಾರೆ, service. But restrictions after employment are generally void. ನೋಡಿ, ಆದರೆ ನೀವು ಅವನ ಕೆಲಸದಿಂದ ತೆಗೆದ ಮೇಲೆ, ಅವನು ಬೇರೆ ಕಡೆ ಹೋದ್ಮೇಲೆ ಈಗಲೂ ನೀನು ಕೆಲಸ ಮಾಡ ಅಂತ ಹೇಳೋಕ್ಕಾಗಲ್ಲ, ಬಿಡು ಅಂತ ಹೇಳೋಕ್ಕಾಗಲ್ಲ. Void unless protecting trade secrets, confident confidential information and goodwill. ನೋಡಿ, ಒಮ್ಮೆ ಒಬ್ಬ ವ್ಯಕ್ತಿ ಆ ಒಂದು ಸಂಸ್ಥೆಯಿಂದ ಕೆಲಸವನ್ನು ತೊರೆದು ಹೊರಗಡೆ ಹೋದಾಗ ಹೊರಗಡೆ ಹೋದಾಗ ಅವನಿಗೆ ಏನು ರೆಸ್ಟ್ರಿಕ್ಷನ್ ಇರುತ್ತೆ? ಈ ಒಂದು ಕಂಪನಿಯ ವ್ಯಾಪಾರದ ಗೌಪ್ಯತೆಯನ್ನು ಬಿಟ್ಟುಕೊಡೋ ಹಾಗಿಲ್ಲ, ಟ್ರೇಡ್ ಸೀಕ್ರೆಟ್, ವ್ಯಾಪಾರದ ಗೌಪ್ಯತೆಯನ್ನು ಬಿಟ್ಟುಕೊಡೋ ಹಾಗಿಲ್ಲ. ಮತ್ತು ಆ ಸ ಆ ಸಂಸ್ಥೆಯ ಮೊದಲಿನ ಸಂಸ್ಥೆಯ ಯಾವುದೇ ಗೌಪ್ಯತೆ ಇರ್ತಕ್ಕಂಥ ವಿಷಯಗಳನ್ನ ಬೇರೆ ಕಡೆ ಲೀಕ್ ಮಾಡೋ ಹಾಗಿಲ್ಲ, ಅಥವಾ ಅದೇ ಕಂಪ್ನಿ ಹೆಸರಿನಲ್ಲಿ ಬಿಸ್ನೆಸ್ ಮಾಡೋ ಹಾಗಿಲ್ಲ, ಅದೇ ಕಂಪ್ನಿ ಹೆಸರಿನಲ್ಲಿ ಬಿಸ್ನೆಸ್ ಮಾಡೋ ಹಾಗಿಲ್ಲ. That is good will ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ನಿರಂಜನ್ ಗೋಲಿಕರಿ ವರ್ಸಸ್ ಸೆಂಚುರಿ ಸ್ಪಿನ್ನಿಂಗ್ ಮಿಲ್ಲಲ್ಲಿ ಈ ಒಂದು ಪ್ರಕರಣ ಚರ್ಚೆಗೆ ಬರುತ್ತೆ. ಈ ಒಂದು ಪ್ರಕರಣ ಚರ್ಚೆಗೆ ಬರುತ್ತೆ. ಇವನಿಗೆ ಚರ್ಮದ ಕೈಗಾರಿಕೆಯ ಬಗ್ಗೆ ಅತಿಯಾದ ಟ್ರೈನಿಂಗನ್ನು ಕೊಡಿಸಿರ್ತಾರೆ ಇವನಿಗೆ. ಯಾರು? ಈ ಕಂಪನಿಯವರು ವಿಶೇಷವಾದಂತಹ ಟ್ರೈನಿಂಗನ್ನು ಕೊಡಿಸಿರ್ತಾರೆ. ಇವನು ಇಲ್ಲಿ ಕೆಲಸ ಬಿಟ್ಟು ಬಿಟ್ಟು ಹೋಗಿ ಇದೇ ಟ್ರೈನಿಂಗಿಗೆ ಸಂಬಂಧಪಟ್ಟಂತಹ ಏನು ಒಂದು ನೈಪುಣ್ಯತೆ ಇರ್ತಲ್ಲ ಅದನ್ನು ಉಪಯೋಗ ಮಾಡಿ ಕಾಂಪಿಟೇಟರ್ ಕಂಪ್ನಿಯಲ್ಲಿ ಅವನು ಕೆಲಸ ಮಾಡ್ತಾನೆ. Which is against the ethics of trade. ಉದ್ಯೋಗ ಅವಧಿಯಲ್ಲಿ ಸ್ಪರ್ಧಿ ಸಂಸ್ಥೆಯಲ್ಲಿ ಕೆಲಸ ಮಾಡದಿರಲು ನಿಗದಿಪಡಿಸಿದ ಷರತ್ತು ಮಾನ್ಯ. ನೀವು ಈ ರೀತಿ ನಮ್ಮ ಹತ್ರ ಟ್ರೈನಿಂಗ್ ತೊಗೊಂಡೋಗಿ ಬೇರೆ ಕಂಪ್ನಿಗೆ ರಿಸೈನ್ ಮಾಡಿ ಕೆಲಸ ಮಾಡೋದನ್ನು ನಾವು ಒಪ್ಪೋದಿಲ್ಲ, ಆ ರೀತಿ ಮಾಡಿಕೊಡ್ದು ಅಂತ ಹೇಳಿ ಬರಿಸ್ಕೊಂಡಿದ್ರೆ then it is valid, then it is valid. ಉದ್ಯೋಗ ಮುಗಿ ಮುಗಿದ ನಂತರವೂ ಸಂಪೂರ್ಣ ನಿರ್ಬಂಧವನ್ನು ಹೇರಿದರೆ ಅದು ಅಮಾನ್ಯ. ನೀವು ಲೈಫ್ ಟೈಮ್ ನೀವು ಬೇರೆ ಕಡೆ ಕೆಲಸ ಮಾಡಲ್ಲ ಅಂತ ಹೇಳಿದ್ರೆ ಆಗಲ್ಲ, ಲೈಫ್ ಟೈಮ್ ನೀವು ಬೇರೆ ಕಡೆ ಕೆಲಸ ಮಾಡಿದರೆ ಅಂತ ಹೇಳೋಕ್ಕಾಗಲ್ಲ. ಅಥವಾ ಉದ್ಯೋಗವನ್ನು ಮಾಡುವಾಗ ಫಸ್ಟೇ ಕಾಂಟ್ರಾಕ್ಟ್ ಬರೆಸ್ಕೊಂತಾರೆ, for five years you will work here ಅಂತ, for five years you will work here, for ten years you will work here, ಆ ಥರನೂ ಮಾಡ್ತಾರೆ. ಆವಾಗ ಅವ್ರು ಬೇರೆ ಕಡೆ ಹೋಗೋಕ್ಕಾಗಲ್ಲ. ಹೊರತು ವಹಿವಾಟಿನ ರಹಸ್ಯ ಅಥವಾ ಗುಣ ಹೆಸರು ರಕ್ಷಿಸಲು ಮಾಡಿದರೆ ಮಾತ್ರ ಮಾನ್ಯ. ಸೊ ಒಂದು ಕಂಪನಿಯಲ್ಲಿ ಇದರ ಸಾಮಾನ್ಯ ಅರ್ಥ ಇಷ್ಟೇ, ಒಬ್ಬ ವ್ಯಕ್ತಿ ಯಾವುದೇ ಒಂದು ಕಂಪನಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಆ ಕಂಪನಿಯಿಂದ ತೆಗೆದುಕೊಂಡಂತಹ ತಾಂತ್ರಿಕ ನೈಪುಣ್ಯತೆಯನ್ನು ಅಥವಾ ಕಂಪನಿಯವರು ಕೊಟ್ಟಂತಹ ತರಬೇತಿಯನ್ನು ಉಪಯೋಗಿಸಿಕೊಂಡು ಆ ಕಂಪನಿಗೆ ನೀವು ಕೆಲಸ ಮಾಡಬೇಕೇ ಹೊರತು ತಕ್ಷಣವೇ ಆ ಕಂಪನಿಯಿಂದ ರಿಸೈನ್ ಮಾಡಿ ಮತ್ತೊಂದು ಕಂಪನಿಗೆ ಹೋಗಿ ಇವರು ಕೊಟ್ಟಂತಹ ತರಬೇತಿಯ ಲಾಭವನ್ನು ಅವರಿಗೆ ನೀವು ಕೊಡೋದಾದರೆ it is non ethical, that is not permitted. The it depends on the terms of the contract. ಅವರು ಟ್ರೈನಿಂಗ್ ಕಳಿಸ್ಬೇಕಾದ್ರೂ ಆ ಒಂದು ಅಗ್ರಿಮೆಂಟಲ್ಲಿ ವಿಶೇಷವಾಗಿ ಮೆನ್ಷನ್ ಮಾಡಿರ್ತಾರೆ ಈ ರೀತಿ ಆಗಬೇಕು ಅಂತ ಹೇಳಿ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವರು ಅಂತಹ ಕಾಂಟ್ರಾಕ್ಟು ಮಾನ್ಯ ಆಗುತ್ತೆ if it is reasonable. If it is reasonable, life time ಮಾಡೋಕ್ಕಾಗಲ್ಲ, for certain period they can do. Then the last point is trade combinations. This is about trade combination. This is not so important and not to be so easily understood. Agreements among traders or business regulators, prices not to compete reasonably or maintain standards are not void if they promote trade and are not against public interest. ನೋಡಿ, ಇಲ್ಲೇನಾಗುತ್ತೆ ಅಂದರೆ so many traders will join together and they will fix up a band of rate, right? So we should all sell according to like this, like this, like this ಅಂತ. So if it is not against public interest, then that is permitted. Cartelization ಅಂತಾರೆ ಕೆಲವೊಂದ್ಸಲ. The word is called cartelization. Cartelization. Cartelization is normally not permitted. What is cartelization? ಎಲ್ಲರೂ ಸೇರಿಕೊಂಡು, ಎಲ್ಲ ಟ್ರೇಡರ್ಸು ಸೇರಿಕೊಂಡು ಆ ಒಂದು ವಸ್ತುವಿನ ಬೆಲೆಯನ್ನು ವಿಪರೀತ ಏರಿಸುವಂಥದ್ದು, ಅದು ಆಗೋದಿಲ್ಲ. ಬಟ್ ನೀವು ಆ್ಯಸ್ ಎ ಟ್ರೇಡರ್ಸ್ ಒಂದು ಎಥಿಕಲ್ ಬಿಸ್ನೆಸ್ ಮಾಡೋಕ್ಕೋಸ್ಕರ ನೀವೇನು ಮಾಡ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಏನಿದೆ ಅದರಕ್ಕಿಂತ ನೀವು ಮಾರ್ಜಿನನ್ನು ಇಟ್ಕೊಂಡು ಎಲ್ಲರೂ ಮಾರಬೇಕು ಅಂತಕ್ಕಂಥ ಒಂದು ಕಂಡೀಷನ್ನ ಟ್ರೇಡ್ ಕಾಂಬಿನೇಷನ್ನಲ್ಲಿ ನೀವು ಮಾಡ್ಕೋಬೋದು. ಬಟ್ not ಕಾರ್ಟಿಲೈಸೇಷನ್, ಆ ರೀತಿ ಮಾಡಲಿಕ್ಕೆ ಆಗೋದಿಲ್ಲ. ವ್ಯಾಪಾರಿಗಳಿಗೆ ಸಂಬಂಧಿಸಿದ ಬೆಲೆ ನಿಯಂತ್ರಣ, ಸ್ಪರ್ಧೆ ನಿಯಂತ್ರಣ ಅಥವಾ ಗುಣಮಟ್ಟ ಕಾಯ್ದುಕೊಳ್ಳುವ ಒಪ್ಪಂದಗಳು. You have to maintain the quality, you have to maintain competition, at the same time you have maintain the price. ಇವೆಲ್ಲವನ್ನು ಒಂದು ಒಟ್ಟುಗೂಡಿಸಿ ಸಾರ್ವಜನಿಕ ಹಿತಾಸಕ್ತಿಗೆ ವಿರುದ್ಧವಾಗದ ರೀತಿಯಲ್ಲಿ ನೀವು ಈ ರೀತಿಯಾದಂಥ ವ್ಯವಸ್ಥೆಯನ್ನು ಟ್ರೇಡ್ ಕಾಂಬಿನೇಷನ್ನ ಮಾಡಿಕೊಳ್ಳೋದು, ಅದು ವಾಯ್ಡ್ ಆಗೋದಿಲ್ಲ ಅನ್ನೋದನ್ನು ನಾವು ಈ ಮೋದಿ ವರ್ಸಸ್ ಮೋದಿ ಕೇಸಲ್ಲಿನೂ ನೋಡ್ತೀವಿ. Okay, then restraint under legal proceedings. ನೋಡಿ, ಒಂದು ನೀವು ಕೋರ್ಟ್ಗೆ ಹೋಗಬೇಡ ಅಂತ ತಡೆಯೋಕ್ಕಾಗೋದಿಲ್ಲ. ರಿಸ್ಟ್ರೇಂಟ್ ಅಂಡರ್ ಲೀಗಲ್ ಪ್ರೊಸೀಡಿಂಗ್ಸ್, ಯಾವುದೇ ಒಂದು ಬಿಸ್ನೆಸ್ಸಿನ ವಿಷಯದಲ್ಲಿ ವ್ಯಾಜ್ಯ ಬಂದಾಗ ವ್ಯಾಜ್ಯಕ್ಕೆ ಅಂದರೆ ಅದಕ್ಕೆ ತೊಂದರೆಯಾದಂತಹ ವ್ಯಕ್ತಿ ಕೋರ್ಟ್ಗೆ ಹೋಗುವ ಎಲ್ಲ ಅಧಿಕಾರವೂ ಇರುತ್ತೆ. ಆದರೆ ಇತ್ತಿತ್ತಲಾಗಿ ಏನಾಗ್ತಾ ಇದೆ ಅಂತಂದರೆ, every contract, normally big contracts, will have a arbitration clause. If there is a arbitration clause, before going to court they have to go to arbitrator. That is valid. Going to a arbitrator is valid. Agreement not to file a case in court may be void, but referring the disputes to arbitration is valid. Referring the disputes to arbitration is valid. ನೀವು ಕೋರ್ಟ್ಗೆ ಹೋಗಂಗಿಲ್ಲ ಅಂತ ಹೇಳಿ ಅಗ್ರಿಮೆಂಟ್ ಮಾಡ್ಕೊಂಡ್ರೆ ಅದು ವಾಯ್ಡ್ ಆಗುತ್ತೆ. ಬಟ್ ಅಗ್ರಿಮೆಂಟ್ ಹೆಂಗೆ ಮಾಡ್ಕೋಬೋದು ನಾವು? Before going to court, The case has to be first taken up the arbitrator ಅಂತ ಮಾಡ್ಕೋಬೋದು. ಅಂದರೆ ಮಧ್ಯಸ್ಥಿಕೆಗಾರನನ್ನು ನಾವು ಅಪಾಯಿಂಟ್ ಮಾಡ್ಕೋಬೋದು. ವಾಲಂಟ್ರಿಲಿ ಎರಡು ಪಾರ್ಟಿ ಅಪಾಯಿಂಟ್ ಮಾಡೋದು ಬೇರೆ, ಅಥವಾ ಒರಿಜಿನಲ್ ಕರಾರು ಪತ್ರ ಇರ್ತದಲ್ವ, ಆ ಕರಾರು ಪತ್ರದಲ್ಲಿಯೇ ಒಂದು ಸೆಕ್ಷನ್ ಪ್ರೊವೈಡ್ ಮಾಡ್ತೀವಿ ನಾವು, ಒಂದು ಪ್ರಾವಧಾನವನ್ನು ಮಾಡ್ತೀವಿ. ಯಾವುದೇ ವ್ಯಾಜ್ಯ ನಮ್ಮ ನಮ್ಮ ಮಧ್ಯೆ ಬಂದಲ್ಲಿ ನಾವು ಇಂತಿಂಥ ಆರ್ಬಿಟ್ರರ್ ಹತ್ರ ಹೋಗಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು ಅಂತ. ಆರ್ಬಿಟ್ರೇಟರ್ ಏನಾದರೂ ಫ್ರಾಡುಲೆಂಟ್ ಆಗಿದ್ರೆ ಮಾತ್ರ ನಾವು ಕೋರ್ಟಿಗೆ ಹೋಗಬೇಕಾಗ್ತದೆ. Otherwise arbitrator only settles the matters ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕು. Okay, so these are some important case laws which you can or you cannot write. That is uh, not so important. Uh, Madhub Chandar versus Rajkumar, restraint of trade is void unless it falls within exceptions. ನಾನು ಹೇಳಿದ್ನಲ್ವಾ, ಈ ಒಂದು ಅಪವಾದಗಳಲ್ಲಿ ಅದರ ಅಡಿಯಲ್ಲಿ ಬಂದರೆ it is valid, otherwise it is void ಅನ್ನೋದನ್ನು ಈ ಪ್ರಕರಣದಲ್ಲಿ ಹೇಳಲಾಗುತ್ತೆ. ವ್ಯಾಪಾರದ ನಿರ್ಬಂಧ ಸಾಮಾನ್ಯವಾಗಿ ಅಮಾನ್ಯ ಹೊರತು ಕಾನೂನಿನ ಹೊರತಾಗುವ ಸಂದರ್ಭಗಳಲ್ಲಿ, ಈಗೇನು ನಾಲ್ಕು ನಾ ನಾಲ್ಕು ಸಂದರ್ಭಗಳನ್ನ ಹೇಳಿದ್ನಲ್ವಾ, ಇದರ ಒಳಗಡೆ ಬಂದರೆ it is valid, otherwise it is invalid ಅಂಥೇಳಿ ಈ ರಾಜ್ಕುಮಾರ್ ಪ್ರಕರಣದಲ್ಲಿ ಹೇಳ್ತಾರೆ. Then Niranjan Shankar ಗೋಲಿಕರಿ ಹೇಳಿದ್ನಲ್ವಾ ಆವಾಗ, ಸೆಂಚುರಿ ಸ್ಪಿನ್ನಿಂಗ್, ಇಲ್ಲಿ restraint during employment is valid. ನೀವು ಕೆಲಸದಲ್ಲಿದ್ದಾಗ ಬೇರೆಯವರಿಗೆ ಇವರು ಟೆಕ್ನಿಕಲ್ ಟ್ರೈನಿಂಗ್ ಇನ್ಫಾರ್ಮೇಷನ್ ತೊಗೊಂಡು ಇನ್ನೊಬ್ರಿಗೆ ಕೊಡೋದು ತಪ್ಪು. ಆದ್ದರಿಂದ ನೀವು ಒಂದು ಯಾವುದೇ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ಆ ಸಂಸ್ಥೆಗೆ ಕೆಲಸ ಮಾಡಬೇಕು ಹೊರತು ಬೇರೆ ಸಂಸ್ಥೆಯಲ್ಲಿ ಮತ್ತೆ ಪ್ಯಾರಲಲ್ ಆಗಿ ಕೆಲಸ ಮಾಡೋದಕ್ಕೆ ಅವಕಾಶ ಇಲ್ಲ ಅನ್ನೋದನ್ನು ಈ ಪ್ರಕರಣ ಹೇಳುತ್ತೆ. Okay, then Superintendent Co versus Krishna Murgai, restraint after termination of service is void. ನೋಡಿ, ಒಬ್ಬ ವ್ಯಕ್ತಿಯನ್ನು ಕೆಲಸದಿಂದ ನೀವು ಟರ್ಮಿನೇಟ್ ಮಾಡಿದ ಮೇಲೆ ನೀವು ಬೇರೆ ಕಡೆ ಕೆಲಸ ಮಾಡಬೇಡ ಅಂತ ಹೇಳೋಕ್ಕಾಗಲ್ಲ. You can, because he it is is question of his livelihood, question of his livelihood, ಆ ರೀತಿ ಹೇಳೋಕ್ಕಾಗಲ್ಲ. ಅನುಚ್ಛೇದ ಹತ್ತೊಂಬತ್ತು ಒಂದು ಜಿ ಅಲ್ಲಿ ಅವನಿಗೆ ಹಕ್ಕು ಕೊಡ್ತದೆ. ಒಂದ್ಸಲ ಯಾವುದೇ ವ್ಯಕ್ತಿಯನ್ನು ಕೆಲಸದಿಂದ ನೀವು ತೆಗೆದು ಹಾಕಿದಾಗ ಅವನಿಗೆ ನೀವೇನು ಇಲ್ಲ ಇಲ್ಲ ನೀನು ಇನ್ಮೇಲೆ ಬೇರೆ ಕಡೆ ಕೆಲಸ ಮಾಡೋ ಮಾಡಕೂಡ್ದು ಅಂತಕ್ಕಂತಹ ಒಂದು ಒಪ್ಪಂದವನ್ನು ಮಾಡಿಕೊಂಡ್ರೆ ಆ ಒಪ್ಪಂದ ಅಮಾನ್ಯವಾಗುತ್ತೆ. ಇನ್ನೊಂದು ಮೋದಿ ವರ್ಸಸ್ ಮೋದಿ ಪ್ರಕರಣದಲ್ಲಿ family settlement restricting competition valid if it is reasonable. ನೋಡಿ, ಎಸ್ಪೆಷಲಿ ಅನಿಲ್ ಅಂಬಾನಿ ಮತ್ತು ಮುಖೇಶ್ ಅಂಬಾನಿ ಇವರಿಬ್ಬರು ಡಿವೈಡ್ ಆದಾಗ ಈ ತೆರನಾದಂತಹ ಪ್ರಶ್ನೆ ಬಂತು. ಅಂದರೆ ಸ್ಟಾರ್ಟಿಂಗಲ್ಲಿ ಟೆಲಿಕಾಂ ಬಿಸ್ನೆಸ್ಸನ್ನು ಅಲಿನ್ ಅಂಬಾ ಅನಿಲ್ ಅಂಬಾನಿಯವರು ಮಾಡಿದರೆ ಹೊರತು ಮುಖೇಶ್ ಅಂಬಾನಿ ಮಾಡಲಿಲ್ಲ. But over a period of time ಮೂರ್ನಾಲ್ಕು ವರ್ಷ ಹೋದ ಮೇಲೆ then Anil Ambani also started doing the business. By that time the business of Mukesh Ambani was almost collapsed. That is uh, in family settlement also such restrictions can be given. Okay, these are some of the case laws examples I have given. And To conclude this, the rule under section twenty seven that agreements in restraint of trade are void to protect individual freedom, individual freedom of trade. ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಅವನ ವೈಯಕ್ತಿಕ ಸ್ವಾತಂತ್ರ್ಯವನ್ನು ರಕ್ಷಿಸುವುದಕ್ಕೋಸ್ಕರ ಸೆಕ್ಷನ್ ಟ್ವೆಂಟಿ ಸೆವೆನ್ ಇದೆ. Section twenty seven is nothing but article nineteen one G ಅಂತ ಹೇಳ್ಬೋದು ನಾವು. But reasonable restrictions in cases like sale of goodwill, partnership agreements, service contracts during employment and trade combinations are valid explanations. Total four valid explanations are there. Uh, those exceptions I have given. One is goodwill, second one is partnership, third one is service contract and the fourth one is trade combination. ಈ ನಾಲ್ಕು ರೀಸನ್ನನ್ನು, ನಾಲ್ಕು ಎಕ್ಸೆಪ್ಷನನ್ನು ನೀವು ಪರೀಕ್ಷೆಯಲ್ಲಿ ಬರಿಬೇಕಾಗ್ತದೆ. ಕಲಮು ಇಪ್ಪತ್ತೇಳರ ಪ್ರಕಾರ ವ್ಯಾಪಾರದ ನಿರ್ಬಂಧ ಮಾಡುವಂತಹ ಕರಾರು ಅಮಾನ್ಯ. ಕರಾರು ಕರಾರು ಅಮಾನ್ಯ. ಏಕೆಂದರೆ ಪ್ರತಿಯೊಬ್ಬರಿಗೂ ವ್ಯಾಪಾರ ಸ್ವಾತಂತ್ರ್ಯವಿದೆ, ವೃತ್ತಿ ಸ್ವಾತಂತ್ರ್ಯವಿದೆ. ಆದರೆ ಗುಣ ಹೆಸರು ಮಾರಾಟ, ಪಾಲುದಾರಿಕೆ ಒಪ್ಪಂದ ಅಥವಾ ಉದ್ಯೋಗ ಅವಧಿಯ ನಿಯಮಗಳು ಮತ್ತು ಕೆಲವು ವ್ಯಾಪಾರ ಒಪ್ಪಂದದಂತಹ ನ್ಯಾಯಸಮ್ಮತ ನಿರ್ಬಂಧಗಳು ಈ ಒಂದು ಸೆಕ್ಷನ್ ಇಪ್ಪತ್ತ ಏಳಕ್ಕೆ ಹೊರತಾಗಿವೆ. They are exceptions to section twenty seven ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಇನ್ನು ಬ್ರೀಫಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ಒಂದು ವಿಡಿಯೋನ ನಾನು ನಿಮ್ಮ ಮುಂದೆ ತಂದಿರೋದೇನು ಅಂತಂದರೆ, ಇದನ್ನೇ ಹತ್ತು ಮಾರ್ಕ್ಸಿನ ಪ್ರಶ್ನೆಯಾಗಿ ಮಾಡಿದಾಗ, so you have to write certain yes exceptions also. Goodwill ಆಯಿತು, ಪಾರ್ಟ್ನರ್ಶಿಪ್ ಆಯಿತು, then employment service employment ಆಯಿತು, ಆರ್ ಟ್ರೇಡ್ ಕಾಂಬಿನೇಷನ್ಸ್. ಈ ನಾಲ್ಕು ಎಕ್ಸೆಪ್ಷನನ್ನು ಒಂದು ಅಥವಾ ಎರಡು ಕೇಸ್ ಲಾಗಳನ್ನು ನೀವು ಬರೆದ್ರೆ ಈ ಪೂರ್ಣ ಪ್ರಮಾಣದ ಆನ್ಸರ್ ಆಗುತ್ತೆ ಅನ್ನುವಂಥ ಉದ್ದೇಶದಿಂದ ಇದು ಒಂದು ವಿಶೇಷ ವಿಡಿಯೋನ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಈ ಒಂದು ವಿಡಿಯೋದಿಂದ ಹೆಚ್ಚು ಬಹಳ ನಾವು ಘಟಕ ಎರಡರ ಎಲ್ಲ ವಿಷಯಗಳನ್ನು ನಾನು ಕಂಪ್ಲೀಟ್ ಮಾಡಿದ ಹಾಗೆ ಆಗುತ್ತೆ. ಒಂದು ಇನ್ನು ಒಂದು ಸೆಕ್ಷನ್ ಉಳಿದಿದೆ, ಇನ್ನೊಂದು ವಿಡಿಯೋ ಬರ್ತದೆ ನಿಮಗೆ. And that video is about contingent contracts. So this I am doing in my next video, contingent contracts. So these contingent contract which starts from section thirty one, section ತರ್ಟಿವರೆಗೆ ಮುಗಿಸಿದ್ದೀನಿ. ಈಗ ತರ್ಟಿ ಒನ್ನಿಂದ ತರ್ಟಿ ಸಿಕ್ಸ್ ತನಕ ಆ ಸೆಕ್ಷನ್ಗೆ ಬರ್ತವೆ. Thirty one to thirty six is about this contract. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಇದರ ಜೊತೆಗೆ ನಾನು ನಿಮಗೆ ಹೇಳೋದಿಷ್ಟೇ, ಈ ಒಂದನೇ ತಾರೀಕಿಂದ ನಮ್ಮ ಫಸ್ಟ್ ಸೆಮಿಸ್ಟರ್ನ ಕ್ಲಾಸ್ಗಳು ಅಂದರೆ ತ್ರೀ ಇಯರ್ ಎಲ್ ಎಲ್ ಬಿಗೆ ಇರ್ತಕ್ಕಂಥ ಕಾ ಕ್ಲಾಸ್ಗಳು, ಫಸ್ಟ್ ಸೆಮಿಸ್ಟರಿನ ಕ್ಲಾಸ್ಗಳು ಇವಾಗ ಪ್ರಾರಂಭ ಆಗ್ತವೆ. ಆಗುವಂತಹ ಒಂದು ಸಂದರ್ಭದಲ್ಲಿ ನಿಮಗೆ ತರಗತಿಗಳು ಸಾರ ಪ್ರಾರಂಭ ಆದಾಗ ನಿಮಗೆ ಫಸ್ಟ್ ಯೂನಿಟ್ ಸ್ಟಾರ್ಟ್ ಆಗುತ್ತೆ. ಅದರ ಜೊತೆಗೆ ನಾನು ಇಲ್ಲಿ ಸೆಕೆಂಡ್ ಯೂನಿಟನ್ನು ಆಲ್ಮೋಸ್ಟ್ ಇವತ್ತಿನ ವಿಡಿಯೋಗಳಲ್ಲಿ ನಾನು ನಿಮ್ಮ ಎರಡು ಯೂನಿಟ್ಗಳನ್ನು ಕಂಪ್ಲೀಟ್ ಮಾಡಿರ್ತೀನಿ, ಇನ್ನು ಮೂರು ಯೂನಿಟ್ಗಳನ್ನು ಮುಂಬರುವ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತಾ, ಹೆಚ್ಚು ಹೆಚ್ಚು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಈ ಒಂದು ವಿಷಯಗಳು ಅನುಕೂಲ ಆಗಲಿ ಅಂಥೇಳಿ ಮತ್ತೊಮ್ಮೆ ಆಶಿಸುತ್ತಾ ನಿಮ್ಮೆಲ್ಲರ ಒಂದು ಸಪೋರ್ಟು ಕಮೆಂಟ್ಗಳನ್ನು ನಾನು ಗಮನಿಸ್ತಾ ಇದ್ದೀನಿ. ಈ ಒಂದು ವಿಚಾರನ ನೀವು ನನ್ನ ಮುಂದೆ ತರ್ತಾ ಇದ್ದೀರಿ. ಬೇರೆ ಬೇರೆ ಇನ್ನೂ ಅನೇಕ ವಿಷಯಗಳನ್ನ ನೀವು ಮಾಡಿ ಸರ್ ಮಾಡಿ ಸರ್ ಅಂಥೇಳಿ. ಒಂದು ಕಾಲ ಮಿತಿ ಇರುವುದರಿಂದ, ನನಗೆ ನನ್ನದೇ ಆದಂತಹ ಬೇರೆ ಬೇರೆ ಜವಾಬ್ದಾರಿಗಳಿರುವುದರಿಂದ ಸದ್ಯ ನಾನು ಎರಡು ಸ ವಿಷಯಗಳನ್ನ ಮಾತ್ರ ತೆಗೆದುಕೊಂಡು ಪಾಠ ಮಾಡ್ತಿದ್ದೀನಿ. ಇವನ್ನ ಆದಷ್ಟು ಬೇಗ ಮುಗಿಸ್ತೀನಿ ನಾನು. ನಿಮ್ಮ ಕಾಂಟ್ರಾಕ್ಟು ಪ್ರಾಬಬಲಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕಾಂಟ್ರಾಕ್ಟ್ ಒನ್ ಮುಗಿಯುತ್ತೆ, ಸೆಪ್ಟೆಂಬರ್ ತಿಂಗಳಲ್ಲಿ ಜ್ಯೂರಿಸ್ಪ್ರುಡೆನ್ಸು ಕೂಡ ಮುಗಿಯುತ್ತೆ. ಮುಗಿದ ಮೇಲೆ ಇನ್ನೆರಡು ವಿಷಯಗಳನ್ನು ನಾನು ಆಯ್ಕೆ ಮಾಡ್ಕೊಂಡು ಪಾಠ ಮಾಡ್ತೇನೆ ಅಂತ ಹೇಳ್ತಾ ಇವತ್ತಿನ ಈ ಪಾಠವನ್ನು ಇಲ್ಲಿ ಮುಗಿಸ್ತೀನಿ. ನಮಸ್ಕಾರ.